ಏ ಮಳ್ ಹುಡುಗರ, ಹಿಂಗ್ಯಾಕ್ ಮಾಡ್ತೀರ ನೀವು? ನಮ್ಮ ಅಣ್ಣ ಸ್ವತಃ ಬಂದ್ ಹೇಳೋದೇನಂದ್ರು ನನ್ ಮಾತ್ ಕೇಳಕ್ ತಯಾರಿಲ್ಲಲ್ಲ ನೀವು.
ಅವ್ವ, ನಿನ್ ಮಾತ್ ಯಾಕೆ ಕೇಳುದಿಲ್ಲ? ನಾವ್ ನಿಮ್ ಮಾತ್ ಕೇಳೇ ಕೇಳ್ತೀವ. ಆದ್ರ ಅವ್ರು ನಮ್ಗ ಅಟ್ಟ ಅಸಹ್ಯ ಮಾಡ್ಯಾರ ಅಂದ್ಮೇಲೆ ಮತ್ ಮದ್ವೆ ಹೆಂಗಾಗುನ ಹೇಳಿ ನೀನ ನೋಡುನು.
ನೋಡುವ, ನಿನ್ನ ಮಾತು ಕೇಳ್ತೇವೆ, ಆದ್ರ ಈ ವಿಷಯದಾಗ ನಮ್ಮ ಮಾತು ನೀ ಕೇಳು. ಅವ್ರ ನಮ್ ಸ್ವಸ್ಥರ, ಅವ್ರ ಮೇಲೆ ನಮ್ ಪ್ರೀತಿ ಐತಿ, ಆದ್ರ ಮದ್ವಿ ಮಾತ್ರ ಬ್ಯಾಡ.
ನೋಡ್ರಪ್ಪ, ನಿಮಗ ನಿಮ್ಮ ತಾಯಿ ಬೇಕು ಅನ್ನಂಗಿದ್ರ ನನ್ನ ಮಾತ್ ಕೇಳ್ರಿ. ನಿಮ್ಮವ್ ನಿಮಗ ಬ್ಯಾಡ ಅಂದ್ರ ನಿಮಗ್ ತಿಳಿದಂಗ್ ಮಾಡ್ಕೊರಪ್ಪ.
ಅಲ್ವೇ, ತಾಯಿ ಯಾರಿಗ್ ಬೇಡಕ್ಕಳ? ನಿನ್ನ ಸಂಬಂಧ ನಾವು ಮದುವೆ ಆಗ್ಬಾರ್ದು ಅಂತ ಕುಂತಿರೋದು.
ಅಲ್ವಾ? ಆ ಗೌಡ್ರ ಅಟ್ಟು ತಿಳಿಸಿ ಹೇಳಿದ್ರು ಅವ್ರಿಗೆ ನಾವ್ ಬ್ಯಾಡ ಅಂತ ಹೇಳಿವಿ. ಯಾಕೆ ಬ್ಯಾಡ ಅಂದ್ವಿ? ಅದು ನಿನಗ್ ತ್ರಾಸ ಆಕತ್ತೆ ಅಂತವಾ, ನಿನಗ್ ತ್ರಾಸ ಆಗ್ಬಾರ್ದಂತ ನಾವ್ ಮದ್ವಿ ಬ್ಯಾಡ ಅನ್ನಕತ್ತಿದ್ದೆ.
ಈಗ ನಾನ ಹೇಳಕತ್ತೀನಲ್ಲ, ನೀವ್ ಯಾಕ್ ನನ್ ಮಾತು ಒಪ್ಕೊಳ್ಳೋಲ್ರಿ?
ಏ ಅಣ್ಣ, ಅವ್ರು ಹೇಳುದು ಖರೀನ ಐತ್ ಬಿಡು. ಮಾವ ಬಂದ್ ಹೇಳಿ ಹೋಗ್ಯಾನಂತ, ಮತ್ತ ಅವ್ರು ನಮ್ ಜೊತೆ ಹುಡುಗಾಟ್ ಗಾಡ್ಯಾರ ಅಂತ ಹೇಳಕತ್ತಾರ. ಅವ್ರು ಹೇಳ್ದಂಗ ಅದು ಒಪ್ಕೊಂಡ್ಬಿಡ್ನು ಬಿಡು.
ಹ್ಞೂ ಅಂತೀರಲ್ಲ ತಮ್ಮ, ನಮ್ಮ ಸಸ್ಯರು ನಮ್ ಜೊತೆ ಹುಡುಗಾಟಿಗೆ ಮಾಡ್ದ ಮತ್ತೆ ಜೊತೆ ಹುಡುಗಾಟಿಗೆ ಮಾಡ್ಬೇಕು?
ಹ್ಮ್ ಆದ್ರ ಮಾವ್ ಬಂದ್ ಹೇಳಿ ಹೋಗ್ಯಾನು, ಏ ನಾವು ತನ್ನ ಕಳ್ಳಿನ ಸಂಬಂಧ ಬಡದಾಡಕತ್ತಳು ಅಂತ ನನಗ ಅನ್ಸಾಕತೈತಿ ನೋಡು.
ಹೌದೇನ್ವಾ, ನಿಮ್ ಅಣ್ಣನ ಸಂಬಂಧ ಏನ್ರ ಮಾತಾಡತ್ತೇನೆ? ಏ ಅಣ್ಣ, ನಮ್ಮ ಅವ್ವ ಹೆಂಗ್ ಸುಳ್ಳು ಹೇಳ್ತಾಳ ನಮ್ಗ?
ಹುಚ್ಚ ಹುಡುಗರ, ನಾ ಎಂದರೆ ನಿಮ್ ಮುಂದೆ ಸುಳ್ಳು ಹೇಳಿನೇನ್ರು?
ಏ ಇಲ್ಲ ಬಿಡುವ.
ಇಲ್ಲ,
ಏ ಅಣ್ಣ, ಅವು ಹೇಳ್ದಂಗ ನಾವ್ ಮದ್ವಿ ಒಪ್ಕೊಂಡ್ಬಿಡುನು, ಇಲ್ಲಾಂದ್ರ ನಮ್ ಸೀಸನ್ ಬಾದಕತ್ ನೋಡು, ವಿಚಾರ ಮಾಡ.
ಸಣ್ಣವಾಗಿ ನೀನ ಇಷ್ಟು ಹುರುಪಾಗಿ ಅಂದ್ಮೇಲೆ ನಿನ್ನಕ್ಕಿಂತ ದೊಡ್ಡವ ನಾನು, ನಾ ಎಷ್ಟು ಹುರುಪಾಗಬಾರ್ದು? ಯವ್ವ ಜೈ ಅನ್ನತ್ತೇವೆ ಹೋಲಿ.
ಆದಷ್ಟು ಬೇಗನೆ ಬಾಳ್ಗ ಊದ್ಸ್ಬಿಡುವ.
ಹಾ.
ಆತಪ್ಪ, ಇಷ್ಟಾದ್ರ ಸಾಕು ನೋಡು, ಮದುವೆ ಆದಂಗನ. ದೇವಣ್ಣ ಅಂತ ಹೇಳಿದ್ರು. ದೇವು, ಯಾಕೋ ಇಲ್ಲಿ ಕುಂತಿ?
ಯವ್ವ, ಬಾಳ ಬ್ಯಾಸರ ಆತು, ಅದಕ್ ಬಂದ್ ಕುಂತೀನಿವ.
ನಿನಗೇನ ಅಂತ ಬ್ಯಾಸ್ರ?
ಏನಿಲ್ಲವ, ನನ್ನ ಎರಡೂ ಧನಿಗಳಿಗೆ ಆ ಹುಡುಗಿಯರು ಮಾಡ್ಕೊಳಕ್ ಒಲ್ಲೆ ಅಂದ್ರಂತಲ್ಲವ.
ಯಾರು ಹೇಳ್ಯಾರ ನಿನಗ?
ಧನಿಗಳ ಹೇಳಿದ್ರಿವ.
ಅಯ್ಯೋ ಹುಚ್ಚ, ನೀ ಇನ್ನೂ ಅದ ಗುಂಗಿನಾಗ ಅದೇನ?
ಹ್ಞೂನಿವ, ಮತ್ ಬಿಡ್ತೈತೇನು ಗುಂಗು? ನನ್ನ ಧನಿಗಳಿಗೆ ಹಿಂಗಾತಲ್ಲ.
ಏನು ಚಿಂತೆ ಮಾಡಕ್ ಹೋಗ್ಬೇಡ, ಮದ್ವಿ ಆಗತೈತಿ.
ಏನಂದಿವ? ಈ ಮದ್ವಿ ಆಕೈತಿ ಅಂತ ಅಯ್ಯವ?
ಹ್ಮ್, ಮತ್ತ
ಅದ್ ಹೆಂಗವ? ಮನಿತನ ಹೋಗಿಂದನು ಒಲ್ಲೆ ಅಂದಾರ ಅವರು.
ಇಲ್ಲ, ಊರಾಗ ಒಂದ್ ಹಳೆ ಮನಿ ಇತ್ತಲ್ಲ, ಆ ಮನಿ ಎಲ್ಲ ಕೆಡವಿ ಹುಡುಗಿಯರಿಗೆ ಅಭ್ಯಾಸ ಮಾಡಕಂತ ಹೇಳಿ ಸಣ್ಣ ಸಣ್ಣ ಹೊಸ ಕೂಲಿ ಕಟ್ಸನ.
ಹೌದಳವ? ಹಾ,
ಇವ್ರು ಅಲ್ಲಿ ಹೋಗ್ಯಾರ, ನಿಮ್ಮ ಮಾವ ಊರ್ ಹೋಗ್ಯಾನ ಅಂತ ಹೇಳಾನ ಇವ್ ನಂಬಿ ಬಂದ್ ಬಿಟ್ಟಾವು. ನಿನ್ನೆ ನಮ್ಮ ಅಣ್ಣ ಊರಿಗೆ ಬಂದಿದ್ನ, ಹಾ, ಅವ ಹೇಳ್ದ ಮಕ್ಳಿಗೆಲ್ಲ ಚಂದ ಬುದ್ಧಿ ಕಲ್ಸಾನ, ತಿಳುವಳಿಕೆ ಹೇಳ್ಯಾನ.
ಹೌದೇನವ? ಹ್ಮ್ ಹ್ಮ್
ಅವ ಏನ್ ಮಾಡ್ಯಾನ ಅಂದ್ರ,
ನನ್ನ ಮುದ್ದಿನ ಅಳಿಯಂದ್ರಿಗೆ, ಪ್ರೀತಿ ಅಳಿಯಂದ್ರಿಗೆ ಏನು ಮನಿ ಮಾಡಿ ಕಳ್ಸಿರಿ ಅಂದ್ರ ನಿಮ್ಮ ಅಪ್ಪ ಹೆಂಗದ ಅನ್ನೋದು ಗೊತ್ತೈತಿಲ್ಲ ನಿಮಗ?
ಅಪ್ಪ ಹೇಳ್ಬೇಕು ಅಂತ ಅನ್ಕೊಂಡ್ವಿ, ಏನೋ ಮಾವುಗಳಿಗೆ ತಮಾಷೆ ಮಾಡ್ಬೇಕು ಅಂತ ಹಂಗ್ ಮಾಡಿದ್ವಿ ಅಷ್ಟೇ.
ಸೋದರ ಮಾವನ ಸಲಿಗಿಂದ ಅಷ್ಟು ಮಾಡ್ಬಾರ್ದೇನಪ್ಪ?
ಹುಡುಗಾಟಿಗೆ ಮಾಡ್ರಿ, ಯಾರ್ ಬೇಡ ಅಂತಾರ? ಸ್ವಾದ್ರ ಮಾವ ಅಂತ ನೀವು ಮಾಡ್ರಿ, ಸ್ವಾದ್ರ ಸ್ವಸ್ಥರಂತ ಅವರು ಹುಡುಗಾಟಿಗೆ ಮಾಡ್ಲಿ. ಆದ್ರೆ ಈ ನಮೂನಿನ ಅವಮಾನ ಮಾಡೋದು ಅವ್ರಿಗೆ. ನಾವ್ ಊರಾಗಿದ್ರು ಇಲ್ಲ ಅಂತ ಹೆಂಗ್ ಹೇಳ್ ಕಳ್ಸಿದ್ರಿ ನೀವು?
ಹೋಲ್ ಬಿಡಪ್ಪ, ಇದೊಂದ್ಸಲ ಏನೋ ತಪ್ಪಾಗೈತಿ, ಇನ್ನೊಂದ್ಸಲ ಏನ್ ಯಾವಾಗೂ ನಾವ್ ಮಾಡಂಗಿಲ್ಲ.
ಇನ್ನೊಂದ್ಸಲ ತಪ್ಪಾಗುದಿಲ್ಲಪ್ಪ. ಇಂತ ತಪ್ಪು ಮಾಡಿದ್ರೆ ನೀ ಏನಾದ್ರೂ ಶಿಕ್ಷೆ ಕೊಡಪ್ಪ, ಆದ್ರೆ ನೀ ಸ್ವಲ್ಪ ನಗುವಪ್ಪ.
ಹಾ ಹಾ ನಾ ನಗಬೇಕು ಅಂದ್ರ ನೀವಿಬ್ರು ನಾ ಹೇಳ್ದಂಗ್ ಕೇಳಿದ್ರ ಮಾತ್ರ ನಗುತ್ತೇನೆ.
ಆತಳಪ್ಪ, ಇನ್ ಮೇಲೆ ಹೆಂಗ್ ಹೇಳ್ತೀವಿ ನಾವ್ ಹಂಗ ಕೇಳ್ತೀವಿ. ಆದ್ರ ಮದ್ವಿ ವಿಷಯ ಒಂದ್ ಬಿಟ್ ಹೇಳ್ಬೇಕಾ ಮತ್ತ?
ಹಾ ತಣ್ಣಗಾತ್ ಬಿಡು. ನನಗ್ ಬೇಕಾಗಿದ್ದ ಮೊದಲು ಮದುವೆ ವಿಷಯ, ಅದನ್ನ ಬೇಡ ಅಂದ್ರ?
ಅಪ್ಪ, ನಿನ್ ಎಲ್ಲಾ ಮಾತ್ ನಾವ್ ಕೇಳ್ತೀವಿಲ್ಲ, ಇದು ಒಂದು ವಿಷಯದಾಗ ನಮ್ ಮಾತೆ ಕೇಳಂಗಿಲ್ಲ ನೀನು.
ಹಾ
ಪಾಪ ಅಪ್ಪನ ಏನ್ ಮಾಡಕ್ ಸಾಧ್ಯ ಐತಿ? ತನ್ನ ತಂಗಿ ಮಕ್ಕಳು ನಮ್ಮನ್ ಕೊಡ್ಬೇಕನ್ನೋದು ಮನಸ್ನಾಗ ಹಠನ ಹುಟ್ಟಿ ಬಿಟ್ಟೈತಿ.
ಹೌದ್ ನೋಡು, ನಂದ್ ಹಠ ಅಂದ್ರ ಹಠ. ಒಟ್ಟ ನಿಮ್ಮನ್ನ ನಮ್ ತಂಗಿ ಮಕ್ಕಳಿಗೆ ಕೊಡ್ಬೇಕು.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲಪ್ಪ. ಯಾಕೆಂದ್ರೆ ನಮ್ಮ ಆಸೆನೇ ಬೇರೆ, ನಮ್ಮ ಗುರಿನೇ ಬೇರೆ.
ಅಂದ್ರ ನೀವಿಬ್ರು ನನ್ನ ಮಾತು ಕೇಳುದಿಲ್ಲ ಅಂದಂಗಾಯ್ತು.
ನೋಡಪ್ಪ, ಈ ವಿಷಯದಾಗ ನಾವು ಕೇಳಂಗಿಲ್ಲ ಕೇಳಂಗಿಲ್ಲ ಕೇಳಂಗಿಲ್ಲ.
ಹಾ, ನಿಂದು ಇದ ಮಾತೇನುವ?
ಹೌದು ಹೌದು ಹೌದು.
ಮಕ್ಕಳು, ನನ್ನ ಮಕ್ಕಳು ನನ್ನ ಮಾತು ಕೇಳ್ತಾವ? ಹ್ಮ್, ಮಾತ್ ಕೇಳು ಮಕ್ಕಳ ಇವರು. ನನ್ನ ಮಕ್ಕಳ, ನನ್ನ ಮಕ್ಕಳ, ನನ್ನ ಮಕ್ಕಳ ನನ್ನ ಮಾತು ಕೇಳ್ತಾವ. ನನ್ನ ಮಕ್ಕಳ ಮಾತು ಕೇಳಿದ್ರ ಮಕ್ಕಳು ರೀತಿಯಾಗಿದ್ರ ಸ್ವಸ್ಥರು. ಇವು ನನ್ನ ಮಾತು ಕೇಳ್ತಾವ ಮಕ್ಕಳು. ನನ್ನ ಮಕ್ಕಳು, ನನ್ನ ಮಕ್ಕಳು.
ಯಾಕಪ್ಪ ಹಿಂಗ್ಯಾಕ್ ಮಾಡಕತ್ತಿ? ಅಪ್ಪ ಅಪ್ಪ ಏನಾಯ್ತಪ್ಪ?
ಅಪ್ಪ ಹೇಳಪ್ಪ, ಯಾಕೆ ಹಿಂಗ್ ಮಾಡಕತ್ತಿ? ಮಾತಾಡಪ್ಪ, ಅಪ್ಪ ಮಾತಾಡು.
ಏನಾಗೈತಿ ನನಗ? ಏನೂ ಆಗಿಲ್ಲ. ಏನಾಗೈತಿ ನಿನಗೇನಾಗೈತಿ?
ಅಪ್ಪ ನೀನ ಹಿಂಗ್ ಮಾಡಿದ್ರೆ ನಾವ್ ಎಲ್ಲಿಗೆ ಹೋಗೋಣ?
ಅಪ್ಪ ಇಲ್ಲಿ ಬೇಡ ಬೇಡ, ನಡಿ ಮನಿಗ್ ಹೋಗೋನು.
ಮನಿ ಎಲ್ಲೈತಿ? ಮನಿ ಮನಿ ಅಂತ ಮನಿ. ಅಲ್ಲಿರುವುದು ನಮ್ಮ ಮನೆ, ಇಲ್ಲಿರುವುದು ಸುಮ್ಮನೆ ಸುಮ್ಮನೆ. ಹೆಂಡತಿ ಮಕ್ಕಳು ಬಂಧು ಬಳಗ ಎಲ್ಲವೂ ಶೂನ್ಯ, ಚಿತೆ ಏರುವಾಗ ಎಲ್ಲ ಸುಳ್ಳು, ಎಲ್ಲವೂ ಪೊಳ್ಳು, ಉಳಿಯುವುದೊಂದೇ ದಾನ ಧರ್ಮ ತಂದ ಪುಣ್ಯ.
ಅಪ್ಪ
ಯಾರಪ್ಪ? ಯಾರು ನಿಮ್ಮಪ್ಪ? ನಾ ನಿಮ್ಮಪ್ಪ ಅಲ್ಲ, ನಾ ನಿಮ್ಮಪ್ಪ ಅಲ್ಲ.
ಅಪ್ಪ ನೀ ಹಂಗ್ ಮಾಡಕ್ ಹೋಗ್ಬೇಡಪ್ಪ. ನೀ ಹಂಗ್ ಮಾಡಿದ್ರ ನಮಗ್ ಬಾಳ ಹೆದರಿಕೆ ಬರ್ತೈತಿ. ನಾವ್ ಅಂತ ತಪ್ಪು ಏನ್ ಮಾಡಿವ್ ನೀನೇ ಹೇಳ್ ನೋಡೋನು.
ಅಪ್ಪ ಹಿಂಗ್ಯಾಕ್ ಮಾಡಕತ್ತಿ? ಏನಾಗೈತ್ ನಿನಗ?
ನೀ ಹಿಂಗ ಮಾಡಕತ್ರ ನಾವ್ ಕುಂತ ಹತ್ತು ಬಿಡ್ತೀವಿ ನೋಡು.
ಅಪ್ಪ ನಾನು ಆತೀನಪ್ಪ.
ಹೌದಾ? ಅಳು ಬಂತ? ಅಳ್ರಿ, ನೀವು ಅಳ್ರಿ, ನಾನು ಅಳ್ತೀನಿ. ನೀವ್ ಯಾಕೆ ಸುಮ್ಮನೆ ಕುಂತೀರಿ? ನೀವು ಅಳ್ರಿ.
ಅಪ್ಪನ್ ಕೈ ಹಿಡ್ಕೊ, ನಾವಿಬ್ರು ಸೇರಿ ಮನೆಗ್ ಕರ್ಕೊಂಡ್ ಹೋಗೋಣ. ಅಪ್ಪ ಬಾರಪ್ಪ, ಮನೆಗ್ ಹೋಗೋನು.
ಅಪ್ಪ ಯಾರು ನಿಮ್ಮಪ್ಪ? ಎಲ್ಲ ನಿಮ್ಮಪ್ಪ? ನನ್ನ ಮನಿ ಇಲ್ಲ, ಮಠ ಇಲ್ಲ.
ಹಂಗನ್ಬಿಡಪ್ಪ, ಬಾರಪ್ಪ ಮನೆಗ್ ಹೋಗೋಣ.
ನಮ್ಮಪ್ಪ ನಿಮ್ಮಪ್ಪ ನಿಮ್ಮಪ್ಪ ನನ್ನಪ್ಪ.
ಅಪ್ಪ ಬಾ.
ಅಪ್ಪ ನಡಿಯಪ್ಪ, ಮನೆಗ್ ಹೋಗೋನು.
ಎಲ್ಲ ನಾನು ಅಲ್ಲಿ ನಾನು ಎಲ್ಲೈತಿ ಮನಿ?
ಬಾರಪ್ಪ ಹೋಗೋಣ.
ಯಾರ ಮನಿ ಐತದು?
ಅಯ್ಯೋ ನಮ್ಮ ಮನೆಗೆ ಏನು ಮಾಡಂಗಿಲ್ಲ.
ಅಕ್ಕ ಈಗ ಏನ್ ಮಾಡೋದಕ್ಕ?
ಅಪ್ಪ ಹೆಂಗ್ ಹೇಳ್ತಾನ ಹಂಗ ಕೇಳೋದು. ಹಾ, ಅವನಿಗ್ ನೀ ದವಾಖಾನಿ ಕರ್ಕೊಂಡ್ ಹೋಗ್ಬೇಡ, ಇಂಜೆಕ್ಷನ್ ಮಾಡಿಸ್ಬೇಡ, ಗುಳಿಗೆ ಕೊಡಿಸ್ಬೇಡ, ಹುಚ್ಚ ಹೆಂಗ್ ಬಿಟ್ಟು ಹೋಗ್ತೈತಿ ನೋಡು.
ಹಾ, ನಾ ಹೇಳ್ದಂಗೆ ಕೇಳ್ತೀರಿ ಹೇಗಾರ?
ಹಾಪ, ನೀವ್
ಕೇಳ್ತೀವಪ್ಪ.
ನಾ ಯಾರನ್ನ ಮದ್ವೆ ಆಗಂತೀನಿ ಅವ್ರನ್ನ ಮದ್ವೆ ಹಾಕಿರಲ್ಲ.
ಹೇಳ್ದಂಗೆ ಕೇಳ್ತೀವಿ. ಆಯ್ತಪ್ಪ, ನೀ ಯಾರನ್ನ ಮದ್ವೆ ಆಗಂತೀನಿ ಅವ್ರನ್ನ ಮದ್ವೆ ಆಗ್ತೀವಿ.
ಹಾ,
ಬಟ್ ನಮ್ಮಿಬ್ರು ನೀನ್ ಅಕ್ಕೊಂತ ಇರ್ಬೇಕಪ್ಪ, ನಮ್ಗೆ ಅಷ್ಟೇ ಸಾಕು.
ಇಷ್ಟು ಮಾಡಿ ಬುದ್ಧಿ ಕಲ್ಸ ನೋಡು.
ಹಂಗಾರ ನನ್ನ ಎರಡೂ ದನಿಗಳದು ನಿಶ್ಚಯ ಕಾರಣಕ್ಕ ಫಿಕ್ಸ್ ಆಯವ.
ಓ
ನೋಡ್ ಸಾವಿತ್ರಿ, ಈಗೇನ್ ನೀವು ಮದ್ವಿ ಒಪ್ಕೊಂಡ್ರಲ್ಲ, ಏನ್ ನಿಮ್ ಮನ್ಸಾರ ಒಪ್ಕೊಂಡ್ರು ಏನ್ ನಿಮ್ಮ ಅಪ್ಪನ ಒತ್ತಾಯ ಮೇಲೆ ಒಪ್ಕೊಂಡ್ರು?
ಏನಿಲ್ಲ, ಹಿರಿಯರ್ ಹೇಳ್ಯಾರ ಅಂತ ಹೇಳಿ ಒಪ್ಕೊಂಡಿವಿ.
ಅಲ್ಲ, ನಿಮ್ ಮನ್ಸಿದ್ರ ಒಪ್ಪಿದ್ರೆ ಹೇಳ್ರಿ, ಇಲ್ಲಂದ್ರ ಅವ್ವ ಮಾವ ಒತ್ತಾಯಿಲ್ ಒಪ್ಸಿದ್ರೆ ನೀವೇನ್ ಮದ್ವೆ ಆಗಕ್ ಹೋಗ್ಬೇಡ್ರಿ.
ಹಾ, ಒತ್ತಾಯದ ಮೇಲೆ
ನಾವೇನಾರ ಮದ್ವೆ ಆಗ್ಲಿಲ್ಲ ಅಂದ್ರೆ ನಮ್ಮಪ್ಪ ಹುಚ್ಚ ಹಿಡ್ಕೊಂಡ್ ತಿರ್ಗಾಡ್ತಾನ.
ಹಂಗ ನಿಮ್ಮ ಅಪ್ಪನ ಒತ್ತಾಯ ಇಲ್ಲ ಹುಚ್ಚ ಹಿಡಿತೈತಿ ಅಂತೇಳಿ ನೀವೇನ ಮದ್ವಿಗೆ ಒಪ್ಕೊಳಕ್ ಹೋಗ್ಬಿಡ್ರಿ, ಮನಸ್ಸಿಂದ ಒಪ್ಕೊಂಡು ಒಪ್ಪೂರಿ.
ಹಂಗೇನಿಲ್ಲ,
ನಾಳೆ ಮುಂದ್ ಸಾಲಿ ಕಲ್ತಾರ ನಾವು, ನೀವು ಸಾಲಿ ಕಲ್ತ ಬಾಯಿ ಬಂದ್ ಒಂದ್ ಹಂಗ್ ತೋರ್ಸೋರ್ ನೀವು.
ಏನ್ ಅನ್ನಂಗಿಲ್ಲ. ಅಂದ್ರ ಏನ್ ನೀವ್ ಅನ್ಸ್ಕೊಳ್ಳೋರದಿರ ಈಗ ನೋಡಿ.
ಯಾಕಂದ್ರ ನಮ್ಮವ್ ಮೊದ್ಲ ಕಣ್ಣು ಕಾಣಂಗಿಲ್ಲ ಅಲ್ಲ, ಮೊದ್ಲ ನಮ್ಮವ್ ಕಣ್ಣು ಕಾಣಂಗಿಲ್ಲ.
ಅನ್ಸ್ಕೊಳ್ ಮತ್ತ ಅಲ್ಲಿ ಮತ್ತ ಈಗ
ಏ ಇಲ್ಲೇ ಮಾತಾಡ್ಕೊಂತ ನಿಂತಿರಲ್ಲ, ನಿಮ್ ದಾರಿ ನೋಡ್ಕೊಂಡ್ ಬಂದ್ ಅಲ್ಲಿ ಕುಂತಾರ ಗುಡಿಯಾಗ.
ಆ
ಹೋಗ್ರಿ, ಬಡ ಬಡ ಸೀರೆ ಉಟ್ಕೊಂಡು ಗುಡಿಗೆ ನಡ್ರಿ, ನಡ್ರಿ
ನೋಡ್ರಿ ನೋಡ್ರಿ, ಮೊದ್ಲು ಸೀರೆ ರೆಡಿ ನಡ್ರಿ ಬಾತಮ್ಮ.
ಆತಪ್ಪ, ಆತ್.
ಮಗು ಬಂದ್ಬಿಡ್ರಿ ಆಮೇಲೆ.
ನಡ್ರಿ.
ಯಾಕೆ ತಡ ಮಾಡಕ್ ಕುಂತಾರ ಯವ್ವ? ಕೇಳಾರ ಕೇಳ.
ಯಾಕ್ ತಡ ಮಾಡಾಕತ್ರಿ ಅವ್ವ? ಒಟ್ರು ಬಂದಿರಿಲ್ಲ, ಶುರು ಮಾಡ್ರಿ ನೋಡುದು.
ನೋಡೋರ ಯಾರ ಯವ್ವ ನೋಡ್ರಿ.
ಯವ್ವ ನೋಡ್ರಿ, ಕೈ ಕಾಲು ನೋಡ್ರಿ, ಚಂದಾಗ ಎಲ್ಲಾ ಕೇಳ್ರಿ, ಬಟ್ ನೋಡ್ರಿ ಯವ್ವ. ನಮ್ಗೇನ ನೋಡ್ರಿ, ನೋಡುವಾರ ಯಾರ್ ನೋಡ್ ನೋಡ್ರಿ ಯವ್ವ. ಬಾಗಯ್ಯಮ್ಮ ಹೆಸರು ಕೇಳವ್ವ, ಸುಮ್ಮ ಕುಂತಲ್ ನೀನ.
ಏನಮ್ಮ ಹೆಸರು?
ಸಾವಿತ್ರಿ.
ಸಾವಿತ್ರಿ. ನಿನ್ನ ಹೆಸರೇನಮ್ಮ?
ಪರಿಮಳ.
ಪರಿಮಳ. ಅಂತ ಎಷ್ಟು ಮಂದಿ?
ಅಣ್ತಂಬ್ರಿಲ್ರಿ, ನಾವ ಇಬ್ರ.
ಅಕ್ಕ ತಂಗ್ಯಾರ?
ಹಾ, ನಮ್ಮ
ಏನ ಅವ್ರವ್ರ ಅದಾರಲ್ ಬಾಳ.
ಇನ್ನ ಆಗಿಲ್ರಿ, ಮುಂದ ಆಗೋರ್ ಅದಾರ.
ಆದ್ರ ಆಗ್ಲಿ.
ಬ್ಯಾಡ ಅಂದ್ರ ನಮ್ಮಪ್ಪ ಕಟ್ಟಕತ್ತ ನೋಡ್ರಿ ಒಯ್ದವ್ರಿಗೆ.
ಹೋಗ್ಲಿ ಬಿಡು, ಯಾರಿಗಾದ್ರೂ ಕೊಡೋದಲ್ಲ.
ಗೌಡ್ರ, ನೀವೇನ್ರ ಕೇಳಿದ್ರೆ ಕೇಳ್ರಿ.
ಅಮ್ಮ, ಸಾಲಿ ಏನ್ ಕಲ್ತಿಯಮ್ಮ?
B A final.
ನೀ ಏನ್ ಕಲ್ತಿಯಮ್ಮ?
ಬಿ ಎ ಓದಿನ್ರಿ.
ಸಾಲಿ ಅಷ್ಟೇ ಕಲ್ತಿರಿ ಏನ ರೊಟ್ಟಿ ಪಟ್ಟಿ ಮಾಡಾಕ್?
ಸಾಲಿ ಅಷ್ಟ ಕಲ್ತಿವ್ರಿ, ಅಡಿಗೆ ಅಡಿಗೆ ಏನು ಕಲ್ತಿಲ್ಲ, ಅವರೇ ಮಾಡಿ ಹಾಕ್ಬೇಕ್ ನಮಗ.
ನೋಡವ್ವ ವೈನಿ, ಈಗಿನ ಸಸ್ತ್ಯಾರು.
ಯವ್ವ ಈಗ್ಲಾರ ಏನ್ ಮಾಡ್ತಾರ ಯವ್ವ, ಗಂಡ್ರ ಯಾಕ್ ಮಾಡೋಲ್ರಕಂತ ನಾವು ಲಗ್ನ ಮಾಡುದವ, ಮತ್ ಏನ್ ಮಾಡುದ್ ಗಂಡ್ರ ಮಾಡೋದು ಈಗ.
ಇರ್ಲಿ ಬಿಡವ್ವ, ಪಾರು ಅಮ್ಮನ್ ದೈವ.
ಯವ್ವ ಮನ್ಯಾನರವ ಎಟ ಆಗ್ಲಿ ತಮ್ಮನ್ ಮಕ್ಳವ ಇರ್ಲಿ, ಮತ್ ಏನ್ ಮಾಡುದು.
ಇರ್ಲಿ ಬಿಡವ್ವ, ತಮ್ಮನ್ ಮಕ್ಳು ಬೇಕಂತ ಕುಂತಾಳ.
ಯವ್ವ ಮೊದ್ಲ ಪಾರ್ವತಿಗೆ ಕಣ್ ಕಾಣಂಗಿಲ್ಲ ಯವ್ವ, ತಮ್ಮನ್ ಮಕ್ಳಾದ್ರ ನೋಡ್ಕೊಂಡ್ ಹೊಕ್ಕಾರ ಯವ್ವ ಮನ್ಯಾನಾರ.
ಯವ್ವ ಹೂ ಮುಡಿಸ್ತಾರ ಅಂದ್ ಹಾಡ ಹಾಡ ದೇವಕ್ಕೆವ್ವ.
ಹಾಡುನ್ರಿ, ದನಿ ಗುಡ್ಸುವಾರ ಬೇಕಲ್ರಿ ನಮಗೂ, ಹಾಡುನ್ರಿ, ಹೂವಾರ ಮುಡಿಸ್ಲಿ.
ನಾ ದನಿ ಕೂಡಿಸ್ತೀನಿ, ಹಾಡ ಯವ್ವ ವೈನಿ ಹಾಡ.
ಬಾಳಿಯ ಅನ್ನ ಬಾರ ಬಾಳಿಯ ಕಾಯ್ ಬಾರ ಬಾಳುಳ್ಳರ ಸೊಸಿ ಬಾರ, ಬಾಳಿಯವನದೊಳಗಾಡುವಾರ ಗಿಳಿಯ ಬಾಳಿ ಮಲ್ಲಮ್ಮ ಬಾರ, ಅಡಕಿಯ ಅನ್ನ ಬಾರ ಅಡಕಿಯ ಕಾಯ್ ಬಾರ ಕಡ ಕುಳರ ಸೊಸಿ ಬಾರ, ಅಡಕಿಯವನದೊಳಗಾಡುವಾರ ಗಿಳಿಯ ಕಡಕಿ ಮಲ್ಲಮ್ಮ ಬಾರ, ನಿಂಬಿಯನ್ನ ಬಾರ ನಿಂಬಿಯ ಕಾಯ್ ಬಾರ ರೇಂಬಳರ ಸೊಸಿ ಬಾರ, ನಿಂಬಿಯವನದೊಳಗಾಡುವಾರ ಗಿಳಿಯ ರೆಂಬಿ ಮಲ್ಲಮ್ಮ ಬಾರ, ಅರಸಿನ ಅನ್ನ ಬಾರ ಅರಸಿನ ಕಾಯ್ ಬಾರ ಸರಸುಳರ ಸೊಸಿ ಬಾರ, ಅರಸಿನವನದೊಳಗಾಡುವರ ಗಿಳಿಯ ಸರಸಿ ಮಲ್ಲಮ್ಮ ಬಾರ. ಚಾಂಜಲೆ ಬ ಚಂದ್ರಮ ಮುಂಜಲೆ ಬ ಸೂರಜ ನಡ ಮನೆಗೆ ಜಗ ಜೋತೆ. ಹಡದಂತ ತಂದಿ ತಾಯಿ ವರ ನೋಡಿ ಕೊಟ್ಟರ ಒಳಿಯ ಇಳೆವ ಹಿಡಿಯ. ಹಡದಂತ ತಂದಿ ತಾಯಿ ವರ ನೋಡಿ ಕೊಟ್ಟರ ಒಡಿಯ ಇಳೆವ ಹಿಡಿಯ.